ಎರಡು ಅಮಾಯಕ ಕಾನ್ಸ್ಟೇಬಲ್ ಅನ್ನ ಸಸ್ಪೆಂಡ್ ಮಾಡಿದ್ದಾನೆ ಗುಬ್ಬಿಯ ಮೇಲೆ ಬ್ರಹ್ಮಸ್ತ್ರ ಹರಡುವಂತ ಎಸ್ ಪಿ ಅವನು ಬಂದಾಗ ಹೇಳಿದೆ ಉಡುಪಿಗೆ ಬಂದಾಗ ನಾನು ಹೇಳಿದೆ ಅವನಿಗೆ ನೋಡಪ್ಪ ಮಗ ಎಸ್ ಪಿ ಬಂದಾಗ ನಮ್ಮಲ್ಲಿ ಕೋಲಗಳಾದಾಗ ದೈವ ದೇವರ ಚಾಕ್ರಿ ಆದಾಗ ಒಂದು ಕೋಳಿ ಅಂಕ ಅಂತ ನಡೀತದೆ ಎಸ್ ಪಿ ಅಲ್ಲಿ ಅವ್ರ ಮನೆ ವಿಧಾನಸಭೆ ಪ್ರಸ್ತಾಪ ಮಾಡಿ ನೇಮೋತ್ಸವ ಅನಾಗ ಈ ಕೋಳ್ತ ಕಟ್ಟ ಮಕ್ಕಳ ಸಂಪ್ರದಾಯ ಬ್ರಿಟಿಷರು ಬಿಡ್ತೇವೆ ಎಸ್ ಪಿ ಹೇಳಿದೆ ಎಸ್ಪಿಗೆ ನಾನು ನಿಮ್ಮ ಹತ್ರ ಏನು ಬೇಡಿಕೆ ಇರೋದಿಲ್ಲ ಕಳ್ಳರಾಣ ಇಡಿ ಸುಳ್ಳ್ರಣೆ ಇಡಿ ಯಾರನ್ನು ಇಡಿ ಆದ್ರೆ ಕೋಳಿ ಅಂತ ಒಂದು ಅವಕಾಶ ಕೊಡು ಅನ್ನ ಮನೆ ಕೂಡ ಕೊಟ್ಟಿದ್ದಾರೆ ನಾನು ಹೇಳಿ ಕೇಳೋದಿಲ್ಲ ಈ ಮನುಷ್ಯ ಮನುಷ್ಯತ್ವ ಇಲ್ಲದಂತ ಎಸ್ಪಿ ನಮಗೆ ಅಗತ್ಯ ಇಲ್ಲ ಈ ಜಿಲ್ಲೆಗೆ ನಿನ್ನ ರಾಜ್ಯ ಯಾವುದೇ ಆಗಲಿ ರಾಜ್ಯಕ್ಕೆ ಹೋಗು ಬೇರೆ ಕಡೆ ಹೋಗು ಎಲ್ಲಿಯವರೆಗೆ ಸರ್ಕಾರ ಅನ್ನ ಇರ್ತಾರೆ ಅಲ್ಲಿಯವರೆಗೆ ಸರ್ಕಾರ ಈ ಜನರ ಮೀನುಗಾರರ ವಿರೋಧಿಯಾಗಿರ್ತಾರೆ ಅಂತಕ್ಕಂಥ ಮಾತನ್ನು ಹೇಳ ಮಹಿಳೆಯರನ್ನ ಮೀನುಗಾರ ಮಾಡ ತಿನ್ನುವಂತಹ ಮೈಯರನ್ನ ಜೈಲಿಗೆ ಹಾಕೋದಂದ್ರೆ ಬಹಳ ಸುಲಭ ಅಂತ ಅನ್ಕೊಂಡಿದ್ರು ನೀವು ಇದು ನಿಮ್ಮ ಪೌರುಷವಾ ಇದು ನನ್ನ ಪ್ರಶ್ನೆ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಿದ್ದೇನೆ ನಾನು ಎರಡು ಮೂರು ದಿವಸದಲ್ಲಿ ಮುಖ್ಯಮಂತ್ರಿ ಭೇಟಿ ಹಾಕಿಟ್ಟಿದ್ದಾರೆ ಈ ಮುಖ್ಯಮಂತ್ರಿ ಹೇಳಬೇಕಾಗಿದೆ ಇಲ್ಲಿ ಬಂದರ್ನಲ್ಲಿ ಸಾವಿರಾರು ಜನ ದುಡಿತಾರಲ್ಲ ಮದುವೆಯಲ್ಲಿ ಅದು ಮೊಗವೀರ್ ಇರ್ಲಿ ಬಿಲ್ಲವರ್ ಇರ್ಲಿ ದಲಿತ ಬೇರೆ ಬೇರೆ ಜಾತಿ ಧರ್ಮದವರಿಗೆ ಉದ್ಧಾರ ಆದದ್ದು ಯಾರಿಂದ ದೊಡ್ಡ ದೊಡ್ಡ ಹೇಳಿಕೆಗಳು ಅಂತ ದಲಿತ ಮುಖಂಡರು ನಿಮ್ಮ ಕುಟುಂಬದವರು ಉದ್ದಾರ ಆದದ್ದು ಯಾರಿಂದ ನಿಮ್ಮ ನೆರೆಕೆರೆಯವರು ಆದದ್ದು ಯಾರಿಂದ ಯಾರಿಂದ ಈ ಬಂಧರ್ನಿಂದ ಅವರು ಭಗುಪತಿ ಭಟ್ ಹೇಳಿದಾಗೆ ಹೊಡೆದವಾಗ ಪಾಪ ಅವ್ರಿಗೆ ಎಸ್ ಟಿ ಮಹಿಳೆ ಅಂತ ಗೊತ್ತೇ ಇರ್ಲಿಕ್ಕಿಲ್ಲ ಅಟ್ರಾಸಿಟಿ ಆಗ್ತದೆ ಅಂದ್ರೆ ನನಗೆ ಗೊತ್ತಿರ್ಬೇಕು ಈತ ಎಸ್ ಸಿ ಅಂತ ಗೊತ್ತಿದ್ದು ನೀನು ದಲಿತ ಆಗಿದ್ದಿ ಅಂತ ನಾನು ಹೊಡೆದ್ರೆ ಮಾತ್ರ ಅಟ್ರಾಸಿಟಿ ಇಲ್ದಿದ್ರೆ ಅಟ್ರಾಸಿಟಿ ಆಗಲ್ಲ ತಿಳಿದು ತಿಳಿದು ಹೊಡೆದ್ರೆ ತಿಳಿದು ತಿಳಿದು ಆಕ್ರೋಶ ಮಾಡಿದ್ರೆ ಅತ್ಯಾಚಾರ ಮಾಡಿದ್ರೆ ತೊಂದರೆ ಕೊಟ್ರೆ ಅದು ಅಟ್ರಾಸಿಟಿ ತಿಳಿಯದೆ ಯಾವ ಜಾತಿ ಯಾವ ಧರ್ಮ ಅಂತ ತಿಳಿಯದೆ ಕಡತನ ಮಾಡಿದಂತಹ ಒಂದು ಉದ್ದೇಶದಿಂದ ನಾನು ಮಂತ್ರಿ ಆಗಿದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಲ್ಲಿ ಮೀನು ಒಣಗಿಸ್ತಾರಲ್ಲ ಆ ಪ್ರದೇಶಕ್ಕೆ ನಾನು ಭೇಟಿ ಕೊಟ್ಟಿ ಬಂದೆ ಅವಾಗ ಪಾಪ ಅಲ್ಲಿ ಮಹಿಳೆಯರು ಹೇಳಿದ್ರು ನಮ್ಮ ಮೀನನ್ನೆಲ್ಲ ಕತ್ಕೊಂಡು ಹೋಗ್ತಾ ಇದ್ದಾರೆ ಒಂದು ಹೈ ಮಾಸ್ ಲೈಟ್ ಹಾಕಿ ಇಲ್ಲಿ ಕತ್ತಲೆ ಇದೆ ಅಂತ ಅಂದ ತಕ್ಷಣಕ್ಕೆ ಹೈ ಮಾಸ್ ಲೈಟ್ ಅನ್ನಲ್ಲಿ ಹಾಕುವಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದಾರೆ ಇಲ್ಲಿ ವರ್ಷಾನುಗಟ್ಟಲೆ ಕಳ್ಳತನ ಆಗ್ತಾ ಇದೆ ಬೇರೆ ಬೇರೆ ರೀತಿಯ ಕಳ್ಳತನ ಆಗ್ತಾ ಇದೆ ಪೊಲೀಸರು ಸತ್ತಿದ್ದೀರಾ ನೀವು ಬಲ್ಪೆ ಬಂದ ನಿಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಬಲ್ಪೆ ಬಂದ ನಿಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಕಳ್ಳದನ್ನ ಯಾಕೆ ನಿಲ್ಲಿಸಬೇಕಾಗಿತ್ತು ಮಹಿಳೆ ನಿಲ್ಲಿಸೋದನ್ನ ನೀವು ಪೊಲೀಸರು ಷಂಡ್ರಿಸಬೇಕಾಗಿತ್ತು ಯಾಕೆ ನಿಲ್ಲಿಸಲಿಲ್ಲ ನಿಮ್ಮ ವೈಫಲ್ಯಕ್ಕಾಗಿ ನಮ್ಮ ಮಹಿಳೆಯರನ್ನು ಹೋಗಿ ಜೈಲಿನಲ್ಲಿ ಇಡ್ತೀರಾ ಇದು ನಿಮ್ಮ ಪೌರುಷವಾ ಸುಮ್ಮನೆ ಕುತ್ಕೊಳ್ಳೋ ಪರಿಸ್ಥಿತಿ ಇಲ್ಲ ಈ ಒಂದು ಸಣ್ಣ ಘಟನೆಯನ್ನು ವೈಭವೀಕರಿಸ್ತೀರಲ್ಲ ಬಹಳ ದೊಡ್ಡ ಘಟನೆಯಂತೆ ಆ ವೈಭವೀಕರಿಸ್ತಕ್ಕಂಥ ವಾಟ್ಸ್ಆಪ್ನಲ್ಲಿ ಯಾರ್ಯಾರಿದ್ದಾರೆ ಮತ್ತು ವಿಶೇಷವಾಗಿ ಇದಕ್ಕೆ ಕೆಲವರ ಸುದ್ದಿಗಾರರಿಗೆ ಸುದ್ದಿ ಸಿಗದಿದ್ದಾಗ ಇದನ್ನೇ ಪುನಃ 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 ತೋರಿಸುವುದು ಬೇರೆ ಸುದ್ದಿ ಬರೋ ತನಕ ಸಿಡಿ ಪ್ರಕರಣ ಇನ್ನೊಂದು ಬರೋ ತನಕ ಇದನ್ನೇ ತೋರಿಸ್ತಾ ಇದೆ ಮಲ್ಪೆ ಬಂದರಿನ ಗೌರವಕ್ಕೆ ಚ್ಯುತಿ ತರುವ ಕೆಲಸವನ್ನು ಯಾರು ಮಾಡಬಾರ್ದು ಇದು ನನ್ನ ಮನವಿ ಸಾವಿರಾರು ಜನರಿಗೆ ಉದ್ಯೋಗವನ್ನು ಕೊಟ್ಟಂತ ಬಂದರಿಗೆ ಉದ್ಧಾರ ಆಗ್ಬೇಕಿದ್ರೆ ಬರ ಊರಿನಿಂದ ಬಂದವರ ಕುಟುಂಬ ಉದ್ಧಾರ ಆಗ್ಬೇಕಿದ್ರೆ ಸರ್ವ ಧರ್ಮ ಸರ್ವ ಜಾತಿಯವರ ಕುಟುಂಬ ಉದ್ಧಾರ ಆಗ್ಬೇಕಾದ್ರೆ ಮಲ್ಪೆಯ ಪಾಲಿಗೆ ಒಂದು ಬಂಗಾರದ ಬಟ್ಟಲು ಯಾವುದು ಅಂತ ಕೇಳಿದ್ರೆ ನಮ್ಮ ಮುಂಡಾಗಿರ್ತಕ್ಕಂಥದ್ದನ್ನು ಬಹಳ ಹೆಮ್ಮೆಯಿಂದ ಹೇಳಬೇಕಾಗಿತ್ತು ಇಲ್ಲಿ ಮಂಗಳೂರಿನ ನವ ಬಂದರು ಏನೋ ನವಮಂಗಳೂರಿನ ಬಂದರು ಹೇಳಿಕೆಯನ್ನ ಕೊಡ್ತಾರೆ ನನಗೆ ದಿಗ್ಭ್ರಮೆ ಆಗಿದೆ ಅಂತ ಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಾರೆ ನನಗೆ ದಿಗ್ಭ್ರಮೆ ಆಗಿದೆ ಅಂತ ಮುಖ್ಯಮಂತ್ರಿಯ ಜಿಲ್ಲೆ ಮೈಸೂರಿನಲ್ಲಿ ಮುನ್ನೂರು ಜನ ಸೇರಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕುವಾಗ ಮುಖ್ಯಮಂತ್ರಿಗೆ ದಿಗ್ಭ್ರಮೆ ಆಗಿಲ್ಲ ಎಷ್ಟು ಹತ್ರ ಕೇಳ್ತಿದ್ದಾರೆ ನಿಮ್ಮ ಮನೆಗೆ ಕಳ್ಳರು ಹೋಗಿದ್ರೆ ಆ ಕಣ್ರನ್ನು ಪೂಜೆ ಮಾಡ್ತೀರಾ ನೀವು ಮಂಗಳಾರಿಯ ಪೂಜೆ ಮಾಡ್ತೀರಾ ಎತ್ತ ನಮ್ಮ ಮನೆಗೆ ಕಳ್ಳರು ಬಂದ್ರೆ ನಾವು ಏನ್ ಮಾಡ್ತೀವಿ ಪೊಲೀಸರು ಬರ್ಲಿಕ್ಕೆ ಐದಾರು ಗಂಟೆ ತಡ ಇದ್ರೆ ಏನ್ ಮಾಡ್ತೀವಿ ಏನ್ ಮಾಡ್ತೀವಿ ಕಟ್ಟಿ ಹಾಕ್ಲೇಬೇಕು ಮತ್ತೆ ಮಾಡ್ಲಿಕ್ಕಾಗುತ್ತೆ ಏನು ಅವರಿಗೆ ಏಕೆಂದ್ರೆ ಮಚ್ಚಿನಲ್ಲಿ ಕಡ್ಗಲಲ್ಲಿ ನಲ್ಲಿ ಹೊಡೆದಂತ ಎರಡು ತೆನ್ನೆಗೆ ಬಾರಿಸಿದ್ರು ಯಾರಿಗೆ ಕಳ್ಳಿ ಅಂತ ಆರೋಪಿಸಿದ ಒಂದು ವ್ಯಕ್ತಿಗೆ ಆ ಮಹಿಳೆಯದು ಏನಾದರೂ ಆಕ್ಷೇಪ ಉಂಟ ಕೆಟ್ಟದಿಂದ ಅವ್ರೂ ಇಲ್ಲ ಅವರ ವಿಡಿಯೋ ನೋಡಿದೆ ನನಗೆ ಯಾರ ಮೇಲೂ ದ್ವೇಷ ಇಲ್ಲ ಅವರಿಗೂ ಯಾರ ಮೇಲೆ ದ್ವೇಷ ಇಲ್ಲ ಅಂತ ಮಹಿಳೆ ಹೇಳಬೇಕಾದ್ರೆ ಈ ಪೊಲೀಸರಿಗೆ ಯಾಕಿತ್ತು ದಾಳಿ ಎಪಿಗೆ ನಡೆಯುವಂತಹ ಅನ್ನಾಚಾರಗಳನ್ನ ಕಂಟ್ರೋಲ್ ಮಾಡಲಿಕ್ಕೆ ಆಗುವುದಿಲ್ಲ ಈ ಎಸ್ಪಿಗೆ ಬಡವರನ್ನ ಜೈಲಿಗೆ ತಾಳುವಂತಹ ಮಹಿಳೆಯರನ್ನ ಜೈಲಿಗೆ ತಾಳುವಂತ ಒಂದು ತಾರಣ್ಯವನ್ನು ತೋರಿಸುವಂತಹ ಎಸ್ಪಿ ಉಡುಪಿಗೆ ಖಂಡಿತವಾಗಿ ಬೇಡ ಇದು ಕೂಡ ಎತ್ತಸಿರಿಗೆ ಸಾಕುವುದಾದ್ರೆ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಇಲ್ಲಿಂದ ನನ್ನನ್ನು ಬಂಧನ ಮಾಡಿ ಯಾಕಂತ ಹೇಳಿದ್ರೆ ಮನೆಯಿಂದ ರಾತ್ರಿ ಕಳ್ಳಾರ್ ಕಾಲ ಬಂದು ನನ್ನ ಬಂಧನ ಮಾಡಬೇಡಿ ಯಾಕೆ ಹೇಳಿದ್ರೆ ನಾವು ಮೀನುಗಾರ ಬೆನ್ನು ತೋರಿಸ್ತೇ ಇಲ್ಲ ಬೆನ್ನು ಸ್ಟೇಷನ್ ಹೊಡಿ ಮಾಡಿದೆ ಮೂವತ್ತು ವರ್ಷದ ಮುಂಚೆ ಸ್ಟೇಷನ್ ಹೊಡಿಯಾಗಿದೆ ಮಲ್ಪೆಯಲ್ಲಿ ನಾವು ಎಣಿಸ್ಕೊಂಡ್ವಿ ಇದು ನನ್ನ ನಾಗರಿಕ ಅಂತ ಹೇಳಿ ಇನ್ನು ನನ್ನ ಜನರೇಷನ್ ಮಾಡಬಾರ್ದು ಅಂತೇಳಿ ನಾವು ಅದನ್ನು ಮಾಡಲಿಲ್ಲ ಇವತ್ತಿಗೂ ನನ್ನ ಮಕ್ಕಳಿಗೆ ಡೋರು ಮಾಡ್ ಯಾರು ಹೇಳಿದ್ರೆ ನಾವು ಪೊಲೀಸರನ್ನೇ ತೋರಿಸೋದು ನಾಳೆ ತೋರಿಸುವಲ್ಲ ನಾನು ತೋರಿಸ್ತದೆ ಇವ್ರು ಹೇಳಕ್ಕ ರಕ್ತದ ಅಲೆಗಳಿಗೆ ಎದೆ ಕೊಟ್ಟು ಸಂಸಾರವನ್ನ ಸಮಾಜವನ್ನ ಒಂದೇ ರೀತಿ ತಗೊಂಡೋಗ ದುಡಿಯೋರಿ ನಾವು ಇದು